రి ఇ మగునే హుట్ అస్ బ జ్యోతిష ప్రయోజన ఇలా అప్ప సత్తారా ఈ విషయ నా నగు హర్ష అదే మాట్లాడతాను ಶಾಲಿನ ನಾನು ಇನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಾಗಿತ್ತು ಯಾವತ್ತು ಸಿನಿಮಾ ಕರ್ಕೊಂಡು ಹೋಗದೆ ಇರೋರು ಕರ್ಕೊಂಡು ಹೋದಾಗ್ಲೆ ಅನ್ಕೊಂಡೆ ಏನ್ ವಿಚಾರ ನೀನು ಮೈ ಮೇಲೆ ಒಂದು ಚಿಕ್ಕ ಗೆರೆ ಬಿದ್ರು ನನ್ನಿಂದ ತಡೆಯೋಕ್ಕಾಗಲ್ಲ ನಾವು ಹಾಸ್ಪಿಟ್ಲಿಗೆ ಹೋದ್ವಿ ಅನ್ಕೋ ಖಂಡಿತ ಅವ್ರು ನಿನ್ನ ಹೊಟ್ಟೆನ್ ಕುಯ್ತಾರೆ ಅದಕ್ಕೆ ನಾವು ಯಾಕೆ ಡೆಲಿವರಿನ ಮನೇಲೆ ಮಾಡ್ಕೋಬಾರ್ದು ತಲೆ ಕೆಟ್ಟಿದ್ಯಾ ನಿಮಗೆ ಡೆಲಿವರಿ ಅಂತ ಕೇಳಿದ್ರೇ ಭಯ ಆಗ್ತಿದೆ ಇನ್ ಮನೇಲಿ ಬೇರೆ ಮಾಡಿಸ್ಕೋಬೇಕಾ ಶನಿ ಪ್ರಸವ ಅನ್ನೋದು ಒಂದು ಪ್ರಕ್ರಿಯೆ ಅದು ನಡೆಯುತ್ತೆ ಏನೇನೋ ಮಾತಾಡ್ಬೇಡಿ ಗಂಡಸರು ಪ್ರಕ್ರಿಯೆ ಅಂತ ದೊಡ್ಡಾಗಿ ಹೇಳ್ಬಿಡ್ತೀರ ದಯವಿಟ್ಟು ಈ ವಿಷಯದಲ್ಲಿ ಹಠ ಮಾಡಬೇಡಿ ನಾನು ನನ್ನ ಕೈಯಲ್ಲಿ ಎಷ್ಟು ಪ್ರಸವ ಮಾಡಿದ್ದೀನಿ ಗೊತ್ತಾ ಹಸುಗಳಿಗೆ ಡೆಲಿವರಿ ಮಾಡಿಸ್ದಂಗೆ ಇದು ಶಾಲಿನಿ ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡ್ಮೇಲೆ ನಾವು ಪ್ರಸವ ಮಾಡೋದಕ್ಕೆ ಶುರು ಮಾಡೋಣ ಮೇಲೆ ನಂಬಿಕೆ ಇಲ್ವಾ ಇದಕ್ಕೆ ನಮ್ಮ ಅಪ್ಪ ಅಮ್ಮ ಒಪ್ಕೋತಾರ ಇನ್ನೊಂದು ಕಾರಣ ಸಿಕ್ತು ಜನರೆಲ್ಲ ಆಡ್ಕೊಳಕ್ಕೆ ನನಗೆ ಒಪ್ಪಿಗೆ ಬೇಕು ಅಷ್ಟೇ ಬೇರೆ ಯಾರ ಒಪ್ಪಿಗೆ ಅವಶ್ಯಕತೆ ಇಲ್ಲ ಇಲ್ಲಿವರೆಗೂ ನೀವು ಕೇಳಿರೋದಕ್ಕೆ ಯಾವ್ದಕ್ಕಾದ್ರೂ ಇಲ್ಲ ಅಂತ ಅಂದಿದ್ದೀನಾ ಆದ್ರೆ ನನ್ನ ಮಗು ಜೀವದ ಜೊತೆ ಆಟಾಡೋದಕ್ ನಾನ್ ಬಿಡಲ್ಲ ಹಲೋ ಹಲೋ ಚಂದು ಅಲ್ವಾ ಹೌದು ಸೋಮನ್ ಅವ್ರ ಆಫೀಸಿಗೆ ಬಂದಿದ್ದಾರಾ ಇಲ್ಲ ಅಕ್ಕ ಅಣ್ಣ ಇವತ್ತು ಬಂದಿಲ್ಲ ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ನಿಮ್ಗೆ ಏನಾದರೂ ಹೇಳಿದ್ರಾ ಇಲ್ಲ ಹೇಳಿಲ್ಲ ಅಣ್ಣ ಹುಡುಕ್ಲಾ ಬೇಡ ಅವ್ರು ಬಂದ್ಮೇಲೆ ನನಗೆ ಕಾಲ್ ಮಾಡಕ್ಕೆ ಹೇಳಿ ಹಾ ಸರಿ ನಾನು ಹೇಳ್ತೀನಿ ಯಾರಿಗೂ ಹೇಳಿದೆ ಎಲ್ಲಿಗೋ ಹೋಗಿದ್ದೆ ಪಾಪ ಬಸ್ರಿ ಹುಡುಗಿ ಗಾಬರಿ ಪಟ್ಕೊಳ್ತಾಳೆ ಅನ್ನೋದಾದ್ರೂ ಗೊತ್ತಾಗಲ್ವಾ ನಿನ್ಗೆ ಇದ್ಯಾರು ನನ್ನನ್ ಕರ್ಕೊಂಡ್ ಬರಕ್ ಬಂದಿದ್ದ ಬಸ್ ಸ್ಟ್ಯಾಂಡ್ ಗೆ ನೀವ್ ಯಾರು ಸೂಲ್ಗಿತ್ತಿ ಸೂಲ್ಗಿತ್ತಿನ ಯಾಕ್ ಬಂದಿದ್ದು ಸರಿ ಹೋಯ್ತು ಇಲ್ಲೆಲ್ಲ ಸೂಲ್ಗಿತ್ತಿರಿಗೆ ಕಲೆಕ್ಟರ್ ಕೆಲಸನಾ ಯಾರು ಇವಳು ನನ್ ಹೆಂಡತಿ ಅವ್ರಮ್ಮ ಅದಕ್ಕೆ ಅದಿಕ್ಕೆ ಹಾ ಸರಿ ಹೋಯ್ತು ಸೋಮ ನನ್ನ ಮಗಳಿಗೆ ಏನಾದರೂ ಆದ್ರೆ ಏನಾಗ್ಬಿಡತ್ತೆ ಹೂವಿನ ಹೆರಿಗೆ ಆಗತ್ತೆ ಒಂದ್ ನೊಣಕ್ ಕೂಡ ಗೊತ್ತಾಗಲ್ಲ ಅದೇನ್ ದೊಡ್ಡ ಸಾಧನೆ ಅಲ್ಲ ಹಾಗಂತ ಟಿಕೆಟ್ ಕೊಟ್ಟು ಎಲ್ರ ಮುಂದೆ ಹೆರಿಗೆ ಮಾಡ್ಬೇಕಾ ಸೋಮನ್ ಇವರು ಇಲ್ಲೇ ಕರ್ಕೊಂಡು ಹೋಗ್ಬಿಡ್ತೀನಿ ಹಾಗಾದ್ರೆ ನೀವಿಬ್ರು ಈಗಲೇ ಹೊರಟ್ಬಿಡಿ ನೋಡು ಏನು ತಗೋಬೇಡ ಇವಾಗಲೇ ಇಲ್ಲಿಂದ ಹೊರಡೋಣ ಎಲ್ಲ ಹೆತ್ತೋರು ಸುಖವಾಗಿ ಹೆರಿಗೆ ಆಗ್ಲಿ ಅಂತ ಬಯಸ್ತಾರೆ ಚಾಕೋಲ್ ಕರ್ಕೊಂಡು ಕರ್ಕೊಂಡೋಗ್ತೀರಾ ನಾನು ಹೆರಿಗೆ ಮಾಡಿರೋ ಅಮ್ಮ ಮಗು ಯಾವತ್ತೂ ಸತ್ತಿಲ್ಲ ಮಾ ಮಗಳ ಮನೆಗೆ ಹೋಗೋಣ

ಏನ್ರಿ ಬಂದಿರೋದು ಅಮ್ಮಂಗೆ ಇಷ್ಟ ಆಗಿಲ್ಲ ಅವ್ರು ಬಂದಿದ್ದು ನಮ್ಮಮ್ಮನಿಗೆ ಮಾತ್ರ ಅಲ್ಲ ನಿಮ್ಮಮ್ಮ ನಿಮ್ಮ ಅಪ್ಪನಿಗೂ ಕೂಡ ಅವ್ರು ಬಂದಿದ ಇಷ್ಟನೇ ಆಗಲಿಲ್ಲ ಅಲ್ಲ ನಿನ್ನ ಕಿವಿಲಿ ಕಿವಿಲ್ ಏನೋ ಹೇಳಿದ್ರಲ್ಲ ಏನದು ಕೈ ತೆಗೀರಿ 헤레? Hey 호다? ನಾನು ಎಂಟು ಮಕ್ಕಳನ್ನ ಹೆತ್ತಿದ್ದೀನಿ ಆಮೇಲೆ ಸೌದೆ ತರಕ್ಕೆ ಬೆಟ್ಟ ಹತ್ತಿ ಹೋಗ್ತಿದ್ದೆ ಕೆಲಸ ಮಾಡಿದ್ರೆ ಈ ಹೆರಿಗೆ ಸುಲಭ ಆಗ್ಬಿಡತ್ತೆ ಇವಾಗಿನ ಹೆಣ್ಮಕ್ಳು ಕೆಲಸ ಮಾಡಲ್ವಲ್ಲ ಕಸ ಗುಡಿಸಲ್ಲ ನೀರ್ ತರಲ್ಲ ಮನೇಲಿ ಅಡಿಗೆ ಮಾಡಲ್ಲ ಹೆರಿಗೆ ಮಾತ್ರ ಸುಲಭ ಆಗ್ಬೇಕು ಬಾಮಗನೆ ಬೇವಿನ ಎಣ್ಣೆ ಗಂಧದ ಬೇರು ಮತ್ತೆ ಕಲ್ಸಕ್ರೆ ಇದನ್ನೆಲ್ಲ ಬೇಗ ಗ್ರಂಥಿಗೆ ಅಂಗಡಿಯಿಂದ ತಂದ್ಬಿಡು ಹ್ಮ್ ಇಷ್ಟ ಆಗಿಲ್ಲ ಇಲ್ಲಿ ನೋಡಿ ದಿನದಲ್ಲಿ ಎರಡು ಸಲ ಅವಳಿಗೆ ಹಾಲಿನ ಕಷಾಯ ಮಾಡ್ಕೊಡಿ ಯಾಕಂದ್ರೆ ಎಂಟು ಹೇಳಿದ ಔಷಧಿಯಿಂದಾನೆ ನಾನು ಸ್ನಾನ ಮಾಡ್ತಾ ಇದ್ದೀನಿ ಧೈರ್ಯವಾಗಿರು ಏನೂ ಆಗಲ್ಲ ಸೋಮನ್ ಮನೆಯಿಂದ ಏನೋ ಶಬ್ದ ಕೇಳ್ತಿದೆ ಕಣೆ ಆ ಹುಡುಗಿಗ್ ನೋವು ಶುರುವಾಯ್ತು ಅನ್ಸುತ್ತೆ ಹೋಗಿ ನೋಡು ಏನು ಅಂತ ಅರ್ಚು ತಗೋಬಾ ಹೋಗು ಏನಾಯ್ತೆ ಇವ್ರ ಅಲ್ಲಾಡ್ತಾನೆ ಇಲ್ಲ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತೆ ಏನ್ ಏನಾಯ್ತು ಇವ್ರಿಗೆ ಅಯ್ಯೋ ನಮ್ ನಿದ್ದೆ ಹಾಳು ಮಾಡಕ್ಕೆ ಅಂತಾನೆ ಬಂದಿದ್ದಾಳೆ ಶನಿ ಬಂದಾಗಿಂದ ಕೂತ ಇದ್ನಲ್ಲ ಸಾಲದಿಕ್ಕೆ ಹುರ್ಗಡ್ಲೆ ಬೇರೆ ತಿನ್ಬಿಟ್ಟೆ ಅವಾಗ ಶುರು ಆಯಿತು ಒಂದ್ ಕೆಲಸ ಮಾಡಿ ಹೋಗಿ ಜೀರಿಗೆ ನೀರು ತಗೊಂಡ್ಬಿಡಿ ಕಮ್ಮಿ ಆಗ್ತೀನಿ ಏಯ್ ಈ ವಯಸ್ಸಾದವಳ ಕೈಲಿ ಅವಳಿಗೆ ಹೆರಿಗೆ ಮಾಡಿಸ್ತೀಯಾ

ಏನಾಗಲ್ಲ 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 ಹುಷಾರು ಹುಷಾರು ಮಲಗಿಸು ಮಲಗು ಮಲಗಿ ಮಲಗು ಮಲಗು ಮಲಗಿ ನಿಧಾನ ಹಾ ಶಾಲಿ ಹಾ ಹೆದರ್ಕೋಬೇಡ ಏನಾಗಿಲ್ಲ ಏನಾಗಿಲ್ಲ ಶಾಲಿ ಒಂದು ಸ್ವಲ್ಪ ಹೋಗು ಅಷ್ಟೇ ತಗೊಂಡ ಬಾ ಹೋಗು ಬೇಗ ಹೋಗು ಹೋಗಬೇಡಿ ಹೆದರ್ಕೋಬೇಡ ಹೆದರ್ಕೋಬೇಡ ಬೇಗ ಹೋಗು ಸಮಾಧಾನ ಮಾಡ್ಕೋ ಏನು ಆಗಲ್ಲ ಒಂದು ಸ್ವಲ್ಪ ತಡ್ಕೊಳ್ಳಿ ಆಗ್ತಿಲ್ಲ ಸ್ವಲ್ಪ ತಡ್ಕೋ ಸರಿ ಹೋಗು ಅಮ್ಮ ಹೇ ಬೇಗ ಹೋಗಿ ನಿನ್ ಹೆಂಡತಿನ ಕರ್ಕೊಂಡ್ ಬಾ ನನ್ ಸೊಸೆ ಹತ್ರ ಮಗ ಮತ್ತೆ ಆಯ ಇದಾರೆ ಬೇಗ ಬಾ ಶಲ್ಲಿ ಭಯ ಪಡ್ಬೇಡ ಶಲ್ಲಿ ನಾವೆಲ್ಲ ಇಲ್ಲೇ ಇದ್ದೀವಿ ನಾನು ಅಮ್ಮ ಎಲ್ರು ಇಲ್ಲೇ ಇದ್ದೀವಿ ನೀನು ಏನ್ ಮಾಡ್ತಾ ಇದ್ದೀರಾ ಹೆರಿಗೆ ಆಗತ್ತೆ ಬೇಗ ಬಟ್ಟೆ ತಗೊಂಬಾ ಶಲ್ಲಿ హర్కోబేడా నో బంద బల్వంత్ వా ము బేడా అయ్యో దేవ్రే ನನ್ ಸೊಸೆ ಮಮ್ಮೋಗಿಗೆ ಏನು ಆಗಬರ್ದು ನಾನು ಬಂದು ನಿಮಗೆ ಅರ್ಕೆ ತیرಿಸ್ತೇನೆ ಏನ್ ಏನ್ ರೀ ಮೊದಲು ನನ್ ಸೊಸೆಗೆ ಡೆಲಿವರಿ ಆಗಲಿ ಆಮೇಲೆ ಮುತ್ತಿಗೆಗೆ ಸರಿಯಾಗಿ ಮಾಡ್ತೀನಿ ಬಂದಿಯಾ ಸ್ವಲ್ಪ ಬಿಸ್ನಿರ್ ಕೈಸ್ಕೊಂಡು ಬರ್ತೀಯಾ ಅಲ್ಲಿ ಯಾರು ಇಲ್ಲ ನಾನು ಹೋಗಿ ನೋಡ್ತೀನಿ ಬೇಗ ಬೇಗ ಸ್ವಲ್ಪ ಬಿಸ್ನಿರ್ ತಂದಿಡು ಬೇಗ ಶಲ್ನಿ ಕೈ ಹಾಕ್ತಿದಾರೆ ಏನು ಹೆದರ್ಕೋಬೇಡ ಶಾಲಿ ಬಾಬಾ ಶಲ್ನಿ ಅಳೋದ್ ಬಿಟ್ಟು ಮುಕ್ಕಮ್ಮ ಅಯ್ಯೋ ಮುಕ್ಕೋ ಮುಕ್ಕು ಮುಕ್ಕೋ ಮುಕ್ಕು ಅಳೋದ್ ನನ್ ಇಸು ಕಾಲ್ ಸರಿಯಾಗಿ ಹಂಗೆ ಮುಕ್ಕಮ್ಮ ಮುಕ್ಕು ಮುಕ್ಕು ನಿನ್ ಕೈಯಲ್ಲಿ ಆಗತ್ತೆ ಸ್ವಲ್ಪ ಜೋರ ತಳ್ಳು ಆಗುತ್ತೆ ಹಂಗೆ ಹಂಗೆ ತಳ್ಳು ತಳ್ಳು